Hello guys, welcome back. ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಬಿಗ್ ಬಾಸ್ ಇವತ್ತಿನ ಎಲಿಮಿನೇಷನ್ ನೋಡೋದಾದರೆ ಯಾರು ಹೋಗ್ತಾರೆ ಏನಂತ ಹೇಳಿ ನೋಡಿ ಮಾತಾಡುವ. ಅದಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡ್ ನೋಡಿದ್ರೆ ಯಾರ್ಯಾರು, ಹೇಗೆ ಅನಿಸ್ತು, ಶ್ರುತಿ ಮೇಡಮ್ ಹೇಗೆ ನಡೆಸ್ಕೊಟ್ರು, ಏನೇನಾದರೂ ಕ್ವಶನ್ ಕೇಳಬೇಕಿತ್ತ, ನಿಮ್ಮ ಅನಿಸಿಕೆ ಏನು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇವತ್ತು ಈ ಸಲ ಎಲಿಮಿನೇಷನ್ ಆಗಿರೋರು ಅಂದರೆ ಎಲಿಮಿನೇಟ್ ಆಗಿರೋರು 6 ಜನ ಇದ್ದಾರೆ. ಅದರಲ್ಲಿ ಡ್ರೋನ್ ಪ್ರತಾಪ್ ಅವರು ಅಂತೂ ಹೋಗೋ ಚಾನ್ಸ್ ಇಲ್ಲ, ಯಾಕಂದರೆ ಫ್ಯಾನ್ ಬೇಸ್ ತುಂಬಾ ಇದೆ. ಹಾಗೆ ಸಂಗೀತ ಅವರು ಕೂಡ ಅಷ್ಟೇ, ಅವರು ಹೋಗೋ ಚಾನ್ಸ್ ತುಂಬ ಕಡಿಮೆ. ಹಾಗೆ ಮೈಕಲ್ ಅವ್ರು ನೋಡಿದ್ರೆ ಅವರು 2-3 ವಾರದಿಂದನೂ ಕೂಡ ಬಾಟಮಲ್ಲಿ ಬರ್ತಾ ಇದ್ದಾರೆ, ಸೊ ಅವ್ರದ್ದು ಡೌಟೇಯ. ಹಾಗೆ ವರ್ತೂರ್ ಸಂತೋಷ್ ಅವರು ಅಂದರೆ ಅವ್ರದ್ದು ಫ್ಯಾನ್ ಬೇಸ್ ಅಂತೂ ಇತ್ತೀಚೆಗೆ ಅವ್ರು ಮಾತಾಡಲಿಕ್ಕೆ ಎಲ್ಲೆಲ್ಲಿ ಬೇಕಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಅವರು ಹೋಗೋ ಚಾನ್ಸಸ್ ತುಂಬ ಕಡಿಮೆ. ಇನ್ನು ನೋಡಿದ್ರೆ ಅವಿನಾಶ್ ಮತ್ತು ಸಿರಿ ಮೇಡಮ್ ಅವರು. ಅವಿನಾಶ್ ಅವರು ಅಂದರೆ ಅವರು ಮಿಡ್ಲ್ ಬಂದಿರೋರು, ಸೊ ಅವರು ಫೈನಲ್ ತನಕ ಇರೋರು ಡೌಟೇ, ಹಾಗಾಗಿ ಅವ್ರದ್ದು ಚಾನ್ಸ್ ಇಲ್ಲ ಇರೋದು. ಹಾಗೆ ಸಿರಿ ಮೇಡಮ್ ಇದ್ದಾರೆ. ಹೋದ ವಾರದಿಂದಲೂ ಸ್ವಲ್ಪ ಆಟ ಆಡ್ತಾ ಅವ್ರದ್ದೇ ಆಗಿ ವ್ಯಕ್ತಿತ್ವ ಜೊತೆಗೆ ಆಟ ಆಡ್ತಾ ಇದ್ದಾರೆ ಅವರು. ಅಂದರೆ ಯಾರ ಜೊತೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡದೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವರು ಹೋಗೋ ಚಾನ್ಸಸ್ಸು ಕಡಿಮೆ. ಆದರೆ ಮೈಕಲ್ ಮತ್ತು ಅವಿನಾಶ್ ಡೌಟ್ ಅನಿಸುತ್ತೆ. ಅದರಲ್ಲೂ ಸಿರಿ ಮ್ಯಾಮು ಡೌಟ್. 3 ಜನದಲ್ಲಿ ಯಾರು ಹೋಗ್ತಾರೋ ಗೊತ್ತಿಲ್ಲ. ಅದರಲ್ಲೂ ಈ ಬಿಗ್ ಬಾಸ್ ಮನೆ ಈ ಸಲ ಶುಭಾ ಪೂಂಜಾ ಮತ್ತು ಶೈನ್ ಶೆಟ್ಟಿ ಅವರು ಬಂದಿದ್ದಾರೆ. ಹಾಗಾಗಿ ಡಬಲ್ ಎಲಿಮಿನೇಷನ್ ಇರ್ಬೋದಾ, ಡಬಲ್ ಎಲಿಮಿನೇಷನ್ ಮಾಡ್ತಾರಾ ಅಂತ ಹೇಳಿ ಅದು ಒಂದು ಕ್ಯೂರಿಯಾಸಿಟಿ ಇದೆ. ಏನೇ ಆಗಲಿ, ಯಾರು ಹೋಗಬೇಕು, ಯಾರು ಇರಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಹಾಗೆ ನೋಡುವ ಇವತ್ತು ಎಪಿಸೋಡು ಏನು ಮಾಡ್ತಾರೆ ಹೇಗಂತ ಹೇಳಿ. ಅಂದರೆ ಈ ಸಲ ಸುದೀಪ್ ಅಣ್ಣ ಇಲ್ದಿರೋ ಕಾರಣ ಇವರು ತುಂಬಾ ಆ್ಯಕ್ಟಿವಿಟೀಸ್ ಕೊಟ್ಟು ಎಲಿಮಿನೇಟ್ ಆಗಿರೋರನ್ನ ಇದು ಮಾಡ್ತಾ ಇದ್ದಾರೆ, ಸೇವ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರು ಹೋಗ್ಬೋದು ಮನೆಗೆ ಅಂತ ಹೇಳಿ ಕ್ಯೂರಿಯಾಸಿಟಿ ನನಗೂ ಇದೆ, ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನೋಡುವ. ಗೈಸ್, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Love you all.